ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to mini vlog. ಹುಬ್ಳಿಯಲ್ಲಿ ವಾರ ಪೂರ್ತಿ ಸಂತೆ ನಡೀತಾನೇ ಇರುತ್ತೆ. ಅಂದರೆ ಬೇರೆ ಬೇರೆ ಏರಿಯಲ್ಲಿ ಸಂತೆ ನಡೀತೆ. ಬೇರೆ ಬೇರೆ ಏರಿಯಾ ಅಂದರೆ ತುಂಬ ದೂರ ಏನು ಇರೋದಿಲ್ಲ, ಲೈಕ್ ತುಂಬ ಹತ್ರನೇ, ಲೈಕ್ 1-2 ಕಿಲೋಮೀಟರ್ ಡಿಸ್ಟೆನ್ಸಲ್ಲೆಲ್ಲ ನಿಮಗೆ ಇವತ್ತು ಇಲ್ಲಿತ್ತಂದರೆ ಸಂತೆ ಮತ್ತೆ 2 ದಿವಸ ಬಿಟ್ಟು ಇನ್ನೊಂದು ಕಡೆ ಇರುತ್ತೆ. ಆ ಥರ ಸಂತೆಯಲ್ಲಿ ಭಾಳ fresh vegetables and fruits available ಇರುತ್ತೆ. ಆ್ಯಂಡ್ ಇಲ್ಲಿ ಅಜಿತ್ ನನಗೆ ವೆಜಿಟೇಬಲ್ಸ್ ಪಿಕ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಆದಷ್ಟು ಈ ರೀತಿ ಫ್ರೆಶ್ ವೆಜಿಟೇಬಲ್ಸ್ನ ತೊಗೊಂಡು ತಿನ್ನೋದು ತುಂಬ ಒಳ್ಳೆಯದು. ನಾವು ಬ್ಯಾಂಗ್ಳೂರಲ್ಲಿದ್ದಾಗ ವಾರಕ್ಕೊಂದ್ಸರಿ ಹೋಗ್ಬಿಟ್ಟು ಎಷ್ಟೊಂದು ತರಕಾರಿ ತಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟು ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಬಟ್ ಇಲ್ಲೇನೆಂದರೆ ಒಂದೆರಡು ದಿವ್ಸಕ್ಕಾಗೋಷ್ಟು ಅಷ್ಟೇ ತೊಗೊಂಡು ಬರ್ತೀವಿ, ಮತ್ತೆ ಹೋಗಿ ತೊಗೊಂಡು ಬರ್ತೀವಿ. ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಸಂತೆನೂ ಭಾಳ ಕ್ಯೂಟಾಗಿ ಅನಿಸುತ್ತೆ. ಸಪೋಸ್ ಸಂತೆಗೆ ಹೋಗೋಕ್ಕಾಗಿಲ್ಲ ಅಂದರೆ ಮೋರಲ್ಲಿ ಕೂಡ ನಿಮಗೆ ಫ್ರೆಶ್ ವೆಜಿಟೇಬಲ್ಸ್ ಸಿಗುತ್ತೆ. ಆ್ಯಂಡ್ ಸಂತೆ ಇಲ್ಲಿ ವಾರ ಪೂರ್ತಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಮಗೆ ಬೇಕಾಗಿದ್ದ ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಮನೆಯಿಂದ ಜಸ್ಟ್ ಒಂದು 2 ನಿಮಿಷ ಅಷ್ಟೇ ದೂರದಲ್ಲಿ ಇದ್ದಿದ್ದು. ಜಾಸ್ತಿ ಏನೂ ವೆಜಿಟೇಬಲ್ಸ್ ತೊಗೊಳ್ಳಿಲ್ಲ. 1/4 kgಯಷ್ಟು ಹಾಗಲಕಾಯಿ, ಹಾಗೆ ಒಂದು ಸ್ವಲ್ಪ ಬೀನ್ಸ್, ಕ್ಯಾರೆಟ್ ತೊಗೊಂಡಿದ್ದೆ, ಆಲೂಗಡ್ಡೆ ಎಲ್ಲ. ಆ್ಯಂಡ್ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕರಿಬೇವು, ಕೊತ್ತಂಬರಿ, ಪುದೀನ, ಈ ಥರ ಬೇಸಿಕ್ ಆನಿಯನ್, ಪೊಟ್ಯಾಟೊ, ಹಾಗೆ ವಾಟರ್ಮೆಲನ್ ತೊಗೊಂಡಿದ್ದೆ. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಫ್ರೆಶ್ ವೆಜಿಟೇಬಲ್ಸ್. ಸೊಪ್ಪಲ್ಲಿ ಮೆಂತ್ಯ ಸೊಪ್ಪು ಕೂಡ ತೊಗೊಂಡಿದ್ದೆ. ಆ್ಯಂಡ್ ಇದೆಲ್ಲ ನಾನು 2-3 ದಿವಸದಲ್ಲಿ ಖಾಲಿ ಮಾಡಿಬಿಡ್ತೀನಿ. ಮುಂಚೆ ಎಲ್ಲ ಟೊಮ್ಯಾಟೊ ಕೂಡ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿಡ್ತಾ ಇದ್ದೆ. ಇವಾಗ ಟೊಮ್ಯಾಟೊನೂ ಹೊರಗಡೆನೇ ಇಟ್ಕೊಳ್ತೀನಿ. ಆ್ಯಂಡ್ ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಎಲ್ಲ ಈ ರೀತಿ ಬುಟ್ಟಿಯಲ್ಲಿ ಜೋಡಿಸಿಡೋದ್ರಿಂದ ಏನೂ ಆಗಲ್ಲ, ತುಂಬ ಫ್ರೆಶ್ ಆಗೇ ಇರುತ್ತೆ. ಫ್ರಿಜ್ಜಲ್ಲಿ ಯಾವ ವೆಜಿಟೇಬಲ್ಸು ನಾನು ಹೆಚ್ಚಾಗಿ ಇಡಲ್ಲ. ಇಲ್ಲ ಅಜಿತ್ ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಎಲ್ಲ ವೆಜಿಟೇಬಲ್ಸ್ನು ಬೈಫರ್ಕೇಟ್ ಮಾಡಿ ಕೊಡ್ತಾ ಇದ್ದಾರೆ. ಇನ್ನು ಕಲ್ಲಂಗಡಿ ಹಣ್ಣನ್ನ ಈ ರೀತಿ ನೀರಲ್ಲಿ ಹಾಕಿಟ್ಟು ಆಮೇಲೆ ಕಟ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಯಾವುದೇ ಹಣ್ಣು ಯಾವುದೇ ತರಕಾರಿ ಆಗಲಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಆ್ಯಂಡ್ ಫ್ರೆಶ್ ಕಲ್ಲಂಗಡಿ ಹಣ್ಣು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ ನಾನಿಲ್ಲಿ ಶಾವಿಗೆ ಪಾಯಸ ಮತ್ತು ಪುಲಾವ್ ಮಾಡಿದ್ದೀನಿ. ಪಾಯಸ ಬಂದು ಮಧ್ಯಾಹ್ನಕ್ಕೆ ಆಗುತ್ತೆ, ಹಾಗೆ ಪುಲಾವ್ ಬಂದು ಇವಾಗ ಬ್ರೇಕ್ಫಾಸ್ಟ್ಗೆ ಇದನ್ನೇ ಮಾಡಿಬಿಟ್ಟೆ. ನಾವು ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಸಂತೆಗೆಲ್ಲ ತರಕಾರಿ ತೊಗೊಂಡು ಬಂದಿದ್ವಲ್ಲ, ಅದೇ ತರಕಾರಿನೇ ಉಪಯೋಗಿಸಿ ನಾನಿಲ್ಲಿ ಪುದೀನ ಪುಲಾವ್ ಮಾಡಿದ್ದೀನಿ. ಹಾಗೆ ಕಲ್ಲಂಗಡಿ ಹಣ್ಣು, ನನ್ನ ಮಗಳು ಕಲ್ಲಂಗಡಿ ಹಣ್ಣು ಹೆಚ್ಚೋವರೆಗೂ ಬಿಡೋದಿಲ್ಲ, ಹೀಗಾಗಿ ಅದನ್ನ ಬೆಳಗ್ಗೆನೇ ಹೆಚ್ಚಿ ಇಟ್ಬಿಟ್ಟಾಯಿತು. ಸೊ ಬೇಕಾದಾಗೆಲ್ಲ ತೊಗೊಂಡು ತಿಂತಾ ಇರ್ತಾಳೆ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ಗೆ ಪುಲಾವ್, ಮೊಸರು ಬಜ್ಜಿ, ಹಾಗೆ ಕಲ್ಲಂಗಡಿ ಹಣ್ಣು, ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ದಾಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಲೈಟಾಗಿಯೇ ಮಾಡ್ತೀನಿ, ಅಂದರೆ ಅನ್ನ ಏನು ಮಾಡಲ್ಲ.
ಜಸ್ಟ್ ಸೊಪ್ಪು ಸಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಎಲ್ಲ ಥರದ ಸೊಪ್ಪನ್ನ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಸಬ್ಬಸಿಗೆ ಸೊಪ್ಪು 2 ಕಟ್ ಕೊಟ್ಟಿದ್ದರು ಆ್ಯಂಡ್ 1 ಕಟ್ ಮೆಂತ್ಯ ಮತ್ತು 1 ಕಟ್ ಪಾಲಕ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಈ ರೀತಿ ಸೊಪ್ಪು ಸಾರು ಮಾಡಿಕೊಂಡೆ. ಆ್ಯಂಡ್ ಅದ್ರ ಜೊತೆ ರಾಗಿ ಮುದ್ದೆ. ಸೊ ಇದು ನಮ್ಮ ಲಂಚ್ ಆಗಿತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care.